ನೋಡ್ದಾ ನೀರು ರಾತ್ರಿನೂ ಓಡ್ತಾ ಇದ್ವು, ಇವಾಗ ಓಡ್ತಾವೆ. ಒಬ್ಬೊಬ್ಬ ಗಿಡಗಳಾಗ ಎಷ್ಟು ಊರು ಬಿಟ್ಬಿಟ್ಟವೆ. ಹಾಂ, ನಮ್ಮ ಅಮ್ಮನೆಲ್ಲ ಬಂದ ಪೈಪುಗಳು ಕಿತ್ತಾಕೊಳ್ಳೆ ಅಂತ ನಾನು ಅನ್ಕೊಂಡ್ರೆ ಎಲ್ಲಿ ಕಿತ್ತಾಕೊಳ್ಳೆ ಅಂತ ಕಾಯ. ಹಾಂ, ಎತ್ತಬಿಟ್ಲ, ಎಲ್ಲೂ ಇದ್ದಂಗಿಲ್ಲ. ಅಲ್ಲಿ ದಿವಾಕರ್ ಅವ್ನು ಕೇಳಂತಡಿ. ದಿವಾಕರ, ಲೇಯ್ ಯಾವನವನ ಬಾರ ಇಲ್ಲೇ. ಮಾವು ಯಾಕಮ್ಮ? ಏ ಬಾರ ಇಲ್ಲೇ. ಯಾಕಮ್ಮ? ಎಲ್ಲ ನಿಮ್ಮಜ್ಜಿ ಕಾಣಿಸಿಲ್ಲ ಬೆಳಗ್ಗೆಯಿಂದ ಇಲ್ಲೇ. ಇಲ್ಲ, ಅಜ್ಜಿನೇ ಬಂದಿಲ್ಲ. ನಾವು 5:45ಕ್ಕೆಲ್ಲ ಬಂದ್ಬಿಟ್ರಿ. ಇನ್ನು ಬಿಸಿಲೊತ್ತಾದ್ರೆ ಹೋಗಿ ಕೀಳಕ್ಕಾಗಲ್ಲ ಅಂದ್ಬಿಟ್ಟು ಅಜ್ಜಿ ಬಂದೇ ಇಲ್ಲ. ಮನೆಗೆ ಎಲ್ಲ ಮಲ್ಕೊಂಡಿತ್ತಾಳೆ ನೋಡು. ಅಜ್ಜಿ ಮೇಲೆ ನೆನಪಾಯ್ಕೊಂಡು ಸುಮ್ಮನೆ ಇಲ್ಲಿ ಏನು ಮಾಡ್ತಾರೆ ಅದು ನೋಡಕ್ ಬಂದಿನಾ? ಇಲ್ಲಪ್ಪ ಎಲೆ, ನಾನೇನಕ ಅಜ್ಜಿ ಮೇಲೆ ನೆನಪಾಯ್ಕೊಂಡು ಇಲ್ಲಿಗೆ ಬರ್ಲೆ? ರಾತ್ರಿ 10:45 11 ಗಂಟೆ ಆಗಿತ್ತು. ತಡಿ ರಾಧಮ್ಮನ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತ ಹೋದಳು ನಿಮ್ಮ ಅಜ್ಜಿ, ಪತ್ತೆನೇ ಇಲ್ಲಪ್ಪಯ್ಯ. ಇವಾಗ ಯಾಕೋ ನಂಗೆ ದಿಗ್ಲಾತಾಯ್ತು. ಒಳಗೆಲ್ಲ ಮಲ್ಕೊಂಡಿತ್ತಾಳೆ ನೋಡಗಮ್ಮ. ಇಲ್ಲಿಗೆ ಬಂದವಳು ತಡಿ, ಎತ್ತೋತಾಳೆ ಅಜ್ಜಿ, ಎತ್ತು ಹೋಗಲ್ಲ. ಇಲ್ಲ ದಿವಾಕರ, ರಾತ್ರಿ ನಾನೇ ನೋಡಿದ್ದೀನಿ. ಇರು ರಾಧಮ್ಮನ ಮಂತಕ್ಕೆ ಹೊರ್ಟ್ ಬರ್ತೀನಿ ಅಂತ ಹೋದ್ಲು. ಇಲ್ಲಪ್ಪ ಎಲೆ, ನಾನೇ ನಿನ್ನ ಹತ್ರ ಸುಳ್ಳು ಹೇಳೆ. ಹೋದಳು ಬಂದೇ ಇಲ್ಲಲೇ ಮನೆಕ. ರಾತ್ರಿ ನೋಡಿ ನೋಡಿ ನಾನು ಮಲ್ಕೊಂಬಿಟ್ನೆ. ತಿರ್ಗಿ ಬೆಳಗ್ಗೆ ಬಂದವಳೇನೋ ನೋಡಿದ್ರೆ ಬಂದಿಲ್ಲಪ್ಪಯ್ಯ, ಎತ್ತೋದ್ಲ ಏನೋ. ಎತ್ತೋದ್ಲ ಅಜ್ಜಿ? ಊರ್ಕೇನ ಹೋದ್ಲ ಹೆಂಗೆ? ಅಲ್ಲಿಗೇನು ಕೋತಾಳ, ಇಷ್ಟು ವರ್ಷಗಳಿಂದ ಇಲ್ದಿದ್ವ ಊರ್ಕೇನು ಕೋತಾಳ ದಿವಾಕರ, ಹೋಗಲ್ಲ ನೋಡ ದಿವಾಕರ. ಎಲ್ಲನ ಅವಳೇನೋ ಅಲ್ಲೇ ಎಲ್ಲೋ ಇತ್ತಾಳೆ ಹೋಗಮ್ಮ. ಯಾರ ಮನೆಗೆ? ರಾಧಮ್ಮನ ಮನೆಗೆ ನಮ್ಮ ಮಲ್ಕೊಂಡಿದ್ಲೇನೋ, ಎದ್ದು ಮನೆಗೆ ಹೋಗಿತ್ತಾಳೆ ಹೋಗು, ಮನೆಗೆ ಇರ್ತಾಳೆ ಹೋಗು, ಎತ್ತೋತಾಳೆ. ಇಲ್ಲಪ್ಪ, ರಾಧಮ್ಮನ ಮನೆಗೂ ಹೋಗಿದ್ನಿ, ಕೇಳಿದ್ನಿ ರಾಧಮ್ಮನ, ಇಲ್ಲ ಬಂದೇ ಇಲ್ಲ ನಿಮ್ಮ ಅಮ್ಮನು ಅಂತಂದ್ಲು. ಎಲ್ಲ ತೋಟ ಕಡೆ ಏನೋ ಹೋಗೋಳೇನೋ ಹೋಗು ಅಂತಂದ್ಲಪ್ಪಯ್ಯ. ಇಲ್ಲಲೇ ಅವ್ರ ಮನೆಗೂ ಇಲ್ಲ, ಅವ್ರ ಮನೆಗೂ ಹೋದ್ರೆ ಒಂದ್ ರಸದ್ ಕೂತ್ಕೊಂಡಿದ್ದು ಬಂದ್ಬಿಡೋಳು. ಎತ್ತೋದ್ಲೋ ಏನೋ. ಬರ್ತಾಳೆ ಹೋಗಮ್ಮ, ನಂಗೆ ಕೆಲಸ ಐತೆ ಹೋಗು, ಬರ್ತಾಳೆ ಹೋಗು. ಅಮ್ಮ ಅಮ್ಮ ಎಲ್ಲಿದ್ಯಮ್ಮ? ಬಾ ಮಮ್ಮ. ಅಮ್ಮ ಅಮ್ಮ ಮಾವ್ ಅಮ್ಮ ಮಾವ್ ಅಮ್ಮ ಬಾಮ ಮನ್ಕೋಗೋಣ ಮಾವು. ನೀನೇ ನಿಂಗೆಲ್ಲ ಆಟ ಆಡಿಸ್ಬೇಡ, ನನಗೆ ದಿಗ್ಲಾತದೆ. ನೀನು ಇಲ್ದಿದ್ರೆ ನಾನಿರಲ್ಲ. ಬಾಮ ಅಮ್ಮ ಮಾವ್. ಈ ಕಪ್ತಾಡ್ದಾಗೆ ನಾನು ಅವಳ. ಹಾಂ, ಏನು ಗೊತ್ತಲ್ಲ ನಮ್ಮ ಅಮ್ಮನ ಕಪ್ತಾಡ್ದಕ್ಕ. ತಡಿ ಒಂದ್ಸರಿ ನೋಡೋಣ. ಅಮ್ಮ ಮಾವ್ ಅಮ್ಮ ಅಮ್ಮ ಮಾವು ಎತ್ತೋಗ್ಬಿಟ್ಟಮ್ಮ, ನಾನು ಬಿಟ್ಬಿಟ್ಟು. ನಂಗೆ ದಿಗ್ಲಾತದಮ್ಮ, ನೀನು ಬಂದ್ಬಿಡಮ್ಮ. ಎತ್ತೋದ್ಲ ಏನೋ ನಮ್ಮಮ್ಮನ. ರಾತ್ರಿ ರಾಧಮ್ಮನ ಮನ್ಕೊಟ್ಟು ಬರ್ತೀನಿ ಅಂತ ಹೋದಳು. 10 ಗಂಟೆ ಆದ್ರೂ ಪತ್ತೆ ಇಲ್ಲ, ಎತ್ತೋದ್ಲ ಏನೋ.
ಇದ್ಯಾಕೆ ಏನು ಬಂತೆ ಹಿಂಗೆ ಬಡ್ಕೊಂತ ಇದೆಯಾ ತೋಟದಾಗ ಕುತ್ಕೊಂಡು?
ನಮ್ಮ ಅಮ್ಮನ ರಾತ್ರಿಯಿಂದ ಕಾಣಿಸ್ತಾ ಇಲ್ಲ. ರಾಧಮ್ಮನವ್ರ ಮನ್ಗೆ ಹೋಗಿ ಬರ್ತೀನಿ ಅಂತ 10:30ಗೆ ಹೋದಳು, ಇಂದವರೆಗೂ ಬಂದೇ ಇಲ್ಲ. ಎತ್ತೋದ್ಲ ಏನೋ, ಎಲ್ಲ ಕಡೆ ಹುಡುಕಿದ್ನಿ, ಎಲ್ಲೂ ಇಲ್ಲ.
ಎತ್ತ ಹೋಗಿತ್ತಾಳೆ ಹೋಗು, ಬರ್ತಾಳೆ. ಅದಕ್ಕೆ ಯಾಕೆ ಹಿಂಗೆತ್ಕೊಂಡು ಕುತ್ಕೊಂಡಿದ್ಯಾ? ಹಾಂ.
ನಮ್ಮ ಯಾವತ್ತೂ ನಾನು ಇಷ್ಟೊತ್ತು ಬಿಟ್ಬಿಟ್ಟು ಹೋಗಿಲ್ಲ. ರಾತ್ರಿ ಹೋಗಿರೋಳು. ಇವಾಗ ನೋಡಿ 10:30 11 ಗಂಟೆ ಆಯ್ತು, ಇನ್ನ ಮನೆಗೆ ಬಂದಿಲ್ಲ. ನಂಗೆ ಯಾಕೋ ದಿಗ್ಲಾತದೆ.
ನಿಮ್ಮ ಅಮ್ಮನ ಏನು ವಯಸ್ಸು ಹುಡುಗಿ ಎಲ್ಲ ಹೋಗು, ಯಾರಿಂದ ನನ್ನ ಓಡೋಗಕ್ಕ ಬತ್ತಾಳೋಗು ಮನ್ಕ.
ಏನ್ ಮಾತು ಮಾತಾಡ್ತಾ ಇರೋದು ನೀನು? ಹಾ, ನಮ್ಮ ಅಮ್ಮನ್ಕೇನು ಗಾಚಾರನ ಯಾರಿಂದ ನನ್ನ ಒಡಗಕ್ಕ? ನಿನ್ನಂಗೇನು ಎರಡೆರಡು ಎಂಟು ಕಟ್ಕೊಂಡವಳ ನಮ್ಮ ಅಮ್ಮನ? ಇಬ್ಬಿಬ್ರು ಗಂಡವ್ರು ಕಟ್ಕೊಂಡವಳ. ನೀನಂತೂ ಮಾನ ಮರ್ಯಾದೆ ಇಲ್ದು ನಮ್ಮ ಮನ್ಗೆಟ್ಟವ್ ನೀನು ಮೋಸ್ಕಾರನ. ಅವತ್ತು ಚೆನ್ನಾಗಿ ನೋಡ್ಕೊಂಬರ್ತೀನಿ ಅಂತ ಮದುವೆ ಮಾಡ್ಕೊಂಡ್ಬಿಟ್ಟು ಇವತ್ತೇನು ಆಟ ಆಡಿಸ್ತಾ ಇದೆಯಾ ನೋಡಿ ನೀನು, ಕಂತಿ ನನ್ನ ಮಗನ್ ನೀನು.
ಆಗ ಈ ದೂರಾಂಕರ್ಲಿಕ್ಕೆ ನಿಂಕ ನಿಮ್ಮ ಅಮ್ಮನ ಗತಿ ಬಂದಿರೋದು. ಎದ್ದೋಗೆ. ಓಹ್, ಏನು ಇವ್ರ ಅಮ್ಮನ್ ಕಾಣಿಸ್ತಾ ಇಲ್ಲಂತೆ. ಏನು ವಯಸ್ಸು ಹುಡುಗಿ ಪಾಪ ಓಡಾಡ್ತಾ ಇದ್ರೆ ಅಮ್ಮನ ಊರಾಗ ಹಿಂಗೆ ಗಂಡಸ್ರಲ್ಲ ಅಮ್ಮನ ಹಿಂದೆನೇ ಬರ್ತಾರೆ. ಹೋಗು ಹೋಗು ಮನೆಗೆ ಹೋಗಿ ಏನೋ ಉದ್ಯೋಗ ನೋಡೋಗು, ಎದ್ದೇಳ ಮೇಲ್ಕ.
ಇವಾಗ ನೀನು ಹುಡ್ಕಲ್ಲ ತಾನೇ? ನಾನು ಎಲ್ಲೇನೋ ಕೂತ್ಕೊಂತೀನಿ, ನಿಂಗೆ ಯಾಕ ಬಾಯಿ ಮುಚ್ಕೊಂಡು ಹೋಗು. ನಿಂಗೆ ಯಾಕೆ ಬೇಕು ನನ್ನ ಸುದ್ದಿ? ಏನೋ ದೊಡ್ಡದಾಗಿ ಹೇಳಕ್ ಬಂದ್ಬಿಟ್ಟವನೆ. ಓಹ್, ಏನು ನಮ್ಮ ಅಮ್ಮನ ಎತ್ತ ಹೋಗೋಳೆ ನೋಡು ಅಂತ ನಾನಂದ್ರೆ ಏನೋ ನಮ್ಮ ಬೈಕ್ ಬಂದಂಗೆಲ್ಲ ಮಾತಾಡ್ತಾನೆ.
ಏನು ನಿಮ್ಮ ಅಮ್ಮನ ಎಳೆ ಮಗು ರೋಡೇ ಕಾಣಿಸಲ್ಲ, ಪ್ರಪಂಚದಾಗ ಇಲ್ದಿದ್ದ ಮಾತುಗಳೆಲ್ಲ ಹೇಳ್ತಾಳೆ. ಎತ್ತ ಹೋಗೋಳಂತೆ ಎತ್ತ ಹೋಗೋಳೆ. ನಿಮ್ಮ ಅಮ್ಮನಿಗೆ ಏನು ಜಡ್ಡವಿಲ್ಲ, ಬತ್ತಾಳೋಗು.
ಅನ್ನ ಹಾಕ್ದವ್ರ ಮನ್ಕ ಕಣ್ಣ ಹಾಕೊಂಡು ನೀನು ಇಷ್ಟು ದಿನದಿಂದ ನಮ್ಮ ಅಮ್ಮನ ತಕೊಟ್ಟಿದ್ದಿದ್ ಮನೆಗ ತಕೊಟ್ಟಿದ್ದಿತ್ತು ಜಮೀನಾಗ ಚೆನ್ನಾಗಿ ದುಡ್ದು ತಿಂದು ಎಮ್ಮೆ ಆದಂಗೆ ಆಗಿದ್ಯಾ ನೋಡು. ಇವಾಗ ದೊಡ್ಡ ಹೆಂಡ್ತಿ ತಕೊಡೋಗಿದ್ಯಾ. ನಿನ್ನಂಗ ನಮ್ಮ ಅಮ್ಮನ ಯಾವ ಕಾಲಕ್ಕೆ ನಾನು ನಿನ್ ಬಿಟ್ಬಿಟ್ಟು ಹೋಗ್ಬೇಕು? ನೀನ್ ಬಾಯಿ ಮುಚ್ಕೊಂಡು ಹೋಗು, ನನ್ನ ಅಮ್ಮನ ನಾನೇ ಹುಡ್ಕೊಂತೀನಿ.
ಅದೇ ಹೇಳಿದ್ ನಾನು, ನನ್ನಂಗೇನಲ್ಲ ನಿಮ್ಮ ಅಮ್ಮನ ನೀಯೇ ತಗೊಳ್ಳಲ್ಲ, ಬತ್ತಾಳೋಗು ಮನ್ಕ. ಇಲ್ಯಾಕೆ ಬಂದು ಬಡ್ಕೊಂತ ಇದೆಯಾ? ಆಮೇಲೆ ಯಾರೋ ನೋಡಿದವರು ಏನಪ್ಪ ಅದು ಯಾವಪ್ಪ ಸುನಂದಿ ನಾವು ಇದ್ಗಿದ್ಬಿಟ್ನಾ ಹೆಂಗೆ ಅವಳೇನು ಹಂಗೆ ಬಡ್ಕೊಂತಾವಳೆ ಅಂತ ಅನ್ಕೊಂಡವ್ರು ಜನ. ನಿನ್ನ ಹತ್ರ ನಿಮ್ಮ ಅಮ್ಮನ ಹತ್ರ ಇರೋ ಬುದ್ಧಿ ಅಥು ನಿಮ್ಮ ಜನ್ಮಕ್ಕೆ ಅಷ್ಟು ಬೆಂಕಿಕ್ಕ.
ನನಗೆ ಬರ್ತಾ ಇರೋ ಕೋಪಕ್ಕ ಇಲ್ಲಿ ಕಲ್ಲು ಪೆಂಟ್ ಎತ್ಕೊಂಡು ಮಕ್ಕಕ್ಕೆ ಹಾಕಿದ್ದೀನಂದ್ರೆ ಮುಖಗ ಬಾಯಿ ಕೂಡ ರಕ್ತ ಬಂದ್ಬಿಡ್ಬೇಕು ಬೇಡ ಬೇಡ ಅಂತ. ನಿನ್ನ ಯಾರಿಗ ಕೂಗಿದ್ದಿಲ್ಕ? ನಿನ್ನ ಯಾರನ್ನ ಕೂಗಿದ್ರ? ನಾನು ಕೂಗಿದ್ನಾ ಬಪ್ಪ ಅಂತ?
ಹೋಗಿ ಹೋಗಿ ನಿನ್ನ ಮಾತಾಡ್ಸಿದ್ನಲ್ಲ, ನನಗೆ ಬುದ್ಧಿ ಇಲ್ಲ.
ಅದೇ ನಿಜನೇ ಬಿಡು, ನಿನಗೆ ಬುದ್ಧಿ ಇಲ್ಲ. ನಡಿ ಇಲ್ಲಿಂದ. ಯಾವನೆಲ್ಲ ನಮ್ಮ ಅಕ್ಕ ಮುಚ್ಚಿಸ್ಕೊಂಡು ಹೋಗ್ಲಿ. ನಮ್ಮ ಅಮ್ಮನ ಎತ್ತೋದ್ಲು ಏನೋ ಪಾಪ ಮುಂಡೆ. ಅಮ್ಮ ಅಮ್ಮ ಮನೆಗೆ ಬಂದ್ಬಿಡಮ್ಮ ನೀನೆಲ್ಲ ಇದ್ರು.
ಲೇ ರಮಣ, ಒಂದು ಲೋಟ ಟೀ ಕೊಡಲೇ. ಶುಂಠಿ ಹಾಕಿ ಏಲಕ್ಕಿ ಹಾಕಿ ಗುಮ್ ಅಂತ ಇರ್ಬೇಕು ನೋಡ, ಅಂತ ಒಂದು ಸ್ಪೆಷಲ್ ಟೀ ಮಾಡ್ಕೊಡ. ಅದಿಷ್ಟನ ಆಗ್ಲಿ, ಕಾಸು ಕೊಡ್ತೀನಿ.
ಏನಪ್ಪ ಈ ನಡುವೆ ನಮ್ಮ ಹೋಟ್ಲ್ ಕಡೆ ಬರೋದೇ ಅಪರೂಪ ಆಗೋಗ್ಬಿಟ್ಟೆ.
ಆಲೂಗಡ್ಡೆ ಹಾಕ್ಸಿದ್ರಲ್ಲೇನಾ? ಆಲೂಗಡ್ಡೆ ಹಾಕ್ಸಿದ್ರೆ ಆಗ ಇವ್ ನಮ್ಮಳು ಊರಿಗೆ ಬೇರೆ ಹೋಗೋಳಲ್ಲ ಇರ್ಗೇಕ. ನಮ್ಮ ಹುಡುಗಿ ಒಬ್ಳೆ ಇರ್ತಾಳೆ, ಆ ಹುಡುಗರ್ನ ಸುಧಾರ್ಸೋಕ್ಕಾಗಲ್ಲ. ಅದ್ರಾಗೂ ನಮ್ಮ ಇವನು ಬಬ್ಲುಗನ ಅಬ್ಬಬ್ಬಬ್ಬ ಏನು ಮಾತಾಡ್ತಾನಪ್ಪ, ಏನು ಮಾತಾಡ್ತಾನೆ. ಯಾರನ ಒಬ್ರು ಕಾವಲೇ ಇರಬೇಕು, ಇಲ್ಲ ಅಂತಂದರೆ ಗಲಾಟೆ ಅವಂದು. ಅದಕ್ಕೆ ಮನೆ ಹತ್ರ ಇದ್ದೋತೀನಪ್ಪ.
ಬೋಲ್ ಮಾತಾಡ್ತಾನಪ್ಪ, ಬೋಲ್ ಮಾತಾಡ್ತಾನೆ. ಅಂಗಡಿಗೆ ಬರ್ತಾನಲ್ಲ, ಅದೆಷ್ಟು ಅದೇನು ಇದ್ಯಾಕೆ? ಓ ಬೋಲ್ ಮಾತಾಡ್ತದಪ್ಪ ಆ ಮಗು, ಬೋಲ್ ಚುರುಕಾಗತ್ತೆ ಅದು. ಹಾ, ಈ ವಯಸ್ಸಿಗೆ ಏನು ಬುದ್ಧಿ ಆ ಮಗುಕ?
ಅವ್ರ ಮಾವನವ್ರೇನು ಕಮ್ಮಿ ಅವ್ರೇನಾ ರಮ? ಹಾಂ, ಕೋಟ್ಯಾಧೀಶ್ವರರು ಅವರು, ಕೋಟ್ಯಾಧೀಶ್ವರರು. ಮನೆ ಯಾವಾಗ ನಮ್ಮ ರಾಜನ ಅವ್ರ ಮನೆಗೆ ಹೋಗ್ಬಿಟ್ಟು ಬಂದ್ಬಿಟ್ಟು, ಅಣ್ಣ ನಾವು ಅಷ್ಟು ಮಾತ್ರ ಮನೆ ಕಟ್ಟೋಕ್ಕಾಗಲ್ಲ, ಅದ್ರಾಗ ಒಂದು ಕಾಲು ಭಾಗ ನಾನು ಮನೆ ಕಟ್ಟಬೇಕಣ್ಣ, ಮನೆ ಕಟ್ಟೇಬೇಕು ಅಂತ ಹಿಡಿದ್ಬಿಟ್ಟವನೆ ನಮ್ಮ ರಾಜನ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಇಲ್ಲಣ್ಣ ನಮ್ಮ ಮನೆ ಕಟ್ಟಬೇಕು, ಹೊಸ ಮನೆ ಕಟ್ಟಬೇಕು ಅಂತ. ಏನೋ ಹಂಗವ್ರಂತಪ್ಪ ಅವರು. ಹಾಂ, ಅವ್ನ ಮಖದಾಗ ಏನು ಕಳೆ ಇದೆ ನೋಡಯ್ಯ, ಅವ್ನ ಮಖದಾಗ ಕಳೆ.
ಅಣ್ಣ ಪರವಾಗಿಲ್ಲ, ಹೊಂದ್ಕೊಂತಾಳ.
ಹ್ಞೂ ಹ್ಞೂ ಅಪ್ಪ, ಯಾರು ಹೆಣ್ಮಕ್ಳಾದ್ರೆ ಏನಂತೆ ಏನೋ ನಮ್ಮೊಂದು ಕಾಣೆ ಬರೈತು, ಅವನಿಗೂ ಏನ್ರು ಇರಲಿಲ್ಲ. ಹಿಂಗೇನೋ ಹೆಚ್ಚು ಕಮ್ಮಿ ಆಗೋಯ್ತು, ನೀನು ತಿಳಿದಿರೋದೆಲ್ಲ. ಹಾಂ ಬಿಡು, ಅವ್ರ ಪಾಡವರು, ಅವ್ರ ಜೀವನ ಅವಳು ನೋಡ್ಕೊಂತಾಳೆ. ಈ ಹುಡುಗಿ ಪರವಾಗಿಲ್ಲಪ್ಪ, ಒಳ್ಳೆ ಹುಡುಗಿನೇ. ಏನೇನೋ ಮಾಡಲಿ, ಏನೋ 1 ರೂಪಾಯಿ ಎತ್ಕೊಬೇಕಾದ್ರು ನನ್ನನ್ನು ಕೇಳ್ತಾಳೆ. ನಾನು ಅದಕ್ಕೆ ಹೇಳ್ತೀನಿ, ನೋಡಮ್ಮ ಬೀರು ಬೀಗ ಅಲ್ಲಿ ಇಕ್ಕಿತ್ತೀನಿ, ನಿಂಗೆ ಯಾವಾಗ ಬೇಕೋ ಅದು ಕಾಸು ಎತ್ಕೋ, ಪದೇ ಪದೇ ನನ್ನನ್ನು ಕೇಳ್ಕೊಟ್ಟು ನೀನು ಅಂತ ಹೇಳ್ತೀನಿ. ಅದೆಲ್ಲ ಏನೂ ಇಲ್ಲಪ್ಪ. ಮೊನ್ನೆ ಏನೋ ಮಕ್ಳ ಕೊಡ್ತು ಅಂತ ಆಪ್ರೇಷನ್ ಮಾಡಿಸ್ಕೊಂಬಂದ್ಬಿಟ್ಟವಳೆ, ನಮ್ಗೊಂದು ಮಾತು ಹೇಳಿಲ್ಲ. ಇವನವನಲ್ಲ ರಾಜನ, ಇಬ್ಬರು ಸೇರಿ ಹೋಗಿ ಮಾಡಿಸ್ಕೊಂಬಂದ್ಬಿಟ್ಟವ್ರಪ್ಪ.
ಇನ್ನೊಂದು ಮಗು ಆಗಿದ್ದಿದ್ರೆ ಚೆನ್ನಾಗಿರುತ್ತಲ್ಲ ನಾವು.
ಸಾಕು ಬಿಡರಮ್ಮ, ಇಬ್ಬರು ಮಕ್ಕಳು ಅವ್ರು ನೋಡ್ಕೊಳ್ಳೋಣ. ಅದಕ್ಕೆ ವಾಟ್ರ್ ಮ್ಯಾನ್ ಹಂಗೆ ಬರ್ತಾವನೆ?
ಏ ಯಾಕಯ್ಯ ಹಂಗ್ ಬರ್ತಾ ಇದೆಯಾ ವಾಟರ್ ಮ್ಯಾನ? ಏನಾಯ್ತು?
ಏನಯ್ಯ ಅಷ್ಟು ಬಿರಿ ಬಿರಿ ಬರ್ತಾ ಇದೆಯಾ? ಯಾಕೆ ಏನಾಯ್ತಾ?
ಏ ನಿಮ್ಕಿನ್ನ ತಿಳಿದೇನೋ?
ಏನಯ್ಯ ಏನೋ ನಮ್ಗೆ ತಿಳಿದಿದ್ದ ವಿಷಯ?
ಕೆರೆ ಹತ್ರ ಅದೇನೋ ಮೂಟೆ ಕಟ್ಟಿ ಹಾಕೋರಂತೆ, ಅದಕ್ಕೆ ಯಾರೋ ಏನೋ ಅಂತ ಓದ್ತಾ ಇದ್ದೀವಿ ನೋಡೋಣ. ಅದೇನು ಮೂಟೆಗೆ ಸುತ್ಕೊಂಬಂದು ಹಾಕೋರೋ ಏನೋ.
ಯಾರ ನಮ್ಮೂರ್ ಕೆರೆ ಹತ್ರ?
ಹ್ಞೂ, ನಾವು ನಮ್ಮೂರ್ ಕೆರೆ ಹತ್ರನೇ. ಯಾವಾಗ ರಾತ್ರಿ ಏನಂತ ತಂದಾಕೋರೋ ಏನೋ, ಅದೇನದೋ ಏನೋ ಮೂಟೆಗ.
ಏ ನೀನೇನು ಕೈಯ ನೋಡಕೋತೀಯಾ? ಅದೆಲ್ಲ ಪೊಲೀಸವ್ರ ಕೆಲಸ. ಹಂಗೆಲ್ಲ ಹೋಗ್ಬಿಡ್ದು ಕಲ್ದಿರೋ.
ಅಯ್ಯ, ನಾನು ಹೋಗಿ ಅಲ್ಲಿ ಏನು ಮಾಡ್ತೀನಿ ನೋಡ್ತೀನಿ ಅಷ್ಟೇ. ಇನ್ನು ನಾವು ಹೋಗಿ ಮುಟ್ಟಕನ ಆತದಾ? ತಿರ್ಗಿ ಪೊಲೀಸ್ ಕೇಸ್ ಏನಾದ್ರೆ ನಮ್ಮನ್ನ ಎಳ್ಕೊಂಡೋಗಿ ಒಳಕಾಕ್ತಾರೆ ಅಷ್ಟೇ ಇನ್ನ.
ಏ ಏನನ್ನ ಹಳೆ ಬಟ್ಟೆಗಳು ಏನೋ ಇರ್ಬೇಕು ಬಿಡ, ಏನು ಅದನ್ನೆಲ್ಲ ಏನು ಹೋಗಿ ನೋಡಕ್ ಹೋಗೋದಾ?
ಏ ಇಲ್ಲ, ನಾವು ಎಲ್ಲ ಮನುಷ್ಯರಿದ್ದಂಗೆ ಅದಂತ ಮೂಟೆ ಏನು ಬಳೆ ಬಟ್ಟೆಗೆ ಮೂಟೆ ಯಾವುದು, ಮನುಷ್ಯರ ಮೂಟೆ ಯಾವುದು ಅಂತ ಯಾರಿಗೂ ಗೊತ್ತಾಗಲ್ಲ. ಹೋಗಿ ನೋಡೋಣ, ಕಲ್ದಿರಿರುವ ನಡಿ ಹೋಗೋಣ. ಏ ರಮಣ ನಡಿ, ಹೋಗಿ ನೋಡ್ಕೊಂಬರೋಣ.
ಓ ಅಲ್ಲಿಗೆ ನೀನು ಹೇಳ್ತಾ ಇರೋದು ಯಾರನ್ನ ಸಾಯಿಸ್ಬಿಟ್ಟು ಮೂಟೆ ಕಟ್ಟಿ ಅಲ್ಲಿ ತಂದಾಕವ್ರೆ ಅಂತ.
ನಾನು ಹಂಗೆಲ್ಲಣ್ಣ ಹೇಳಿದ್ನೆ, ನಾನು ಹಂಗೆ ಹೇಳಿಲ್ಲ. ಏನೋ ಮೂಟೆ ತಂದು ಕೆರೆ ಹತ್ರ ಬಿಸಾಕೋರಂತೆ ಅಂತ ಹೇಳಿದ್ನಿ. ಯಾರು ಹತ್ರಕ್ಕೆ ಹೋಗ್ತಾ ಇಲ್ಲ. ಹಿಂಗೆ ನಿಮ್ಮೂರ್ ಕೆರೆ ಹತ್ರ ಮೂಟೆ ಬಿದ್ದದಂತ ನಾವು ಯಾರ ಪಕ್ಕದೂರವ್ನು ಫೋನ್ ಮಾಡಿದ್ನು ನಂಕ. ಅದಕ್ಕೆ ಏನೋ ಹೋಗಿ ನೋಡಂತಡಿ ಅಂತ ಓದ್ತಾ ಇರೋದು. ಮನುಷ್ಯರನ್ನೇ ಹಾಕೋರೋ ಪ್ರಾಣಿಗಳನ್ನೇ ಹಾಕೋರೋ ಏನೋ ಅಲ್ಲಿ ಹೋಗಿ ನೋಡಿದ್ರೆ ತಾನೇ ನಮ್ಗೆ ಗೊತ್ತಾಗೋದು.
ಏನು ಕಾಲ ಬಂತು ಹೋಗಪ್ಪ, ಈ ಹಾಳಾದ ಫೋನ್ಗೆ ಬಂದ್ಬಿಟ್ಟು ಜನ ಕುಲ್ಗೆಟ್ ಹೋಗೋರ ಕುಲ್ಗೆಟ್ ಹೋಗೋರೆ. ಏ ರಮಣ, ಟೀ ಆಮೇಲೆ ಮಾಡ್ಕೊಡಿ ನಡಿಯಯ್ಯ, ನಾವು ಅದು ಹೋಗಿ ನೋಡ್ಕೊಂಡ್ ಬಂದ್ಬಿಡೋಣ. ಇನ್ನು ಯಾಕೆ ಏನೋ ಏನೋ ಅಂತ ಅನುಮಾನ ಬಿತ್ಕೊಂಡು ಇಲ್ಲೇ ಇರೋದು ಯಾಕ? ಒಂದು ಹೆಜ್ಜೆ ನಾವು ಹೋಗೋಣ ನಡಿ. ಹೇ ನಡಿಯಯ್ಯ ವಾಟರ್ ಮ್ಯಾನ.